ನಮಸ್ತೆ ಗೆಳೆಯರೇ, ನಮ್ಮ ಭಾರತ ಇದು ಒಂದು ಸ್ವತಂತ್ರ ರಾಷ್ಟ್ರವಾಗಿದೆ. ಅಷ್ಟೇ ಅಲ್ಲದೆ ಪ್ರಪಂಚದಲ್ಲಿ ಅತಿ ದೊಡ್ಡ ಪ್ರಜಾಪ್ರಭುತ್ವವನ್ನು ಹೊಂದಿರುವಂತಹ ರಾಷ್ಟ್ರವಾಗಿದೆ. ಈ ನಮ್ಮ ಭವ್ಯ ಭಾರತ ದೇಶವು ವಿವಿಧತೆಯಲ್ಲಿ ಏಕತೆಯನ್ನು ಸಾಧಿಸಿರುವಂತಹ ರಾಷ್ಟ್ರವಾಗಿದೆ. ಈ ನಮ್ಮ ಪುಣ್ಯಭೂಮಿ ಭಾರತದಲ್ಲಿ ನೆಲ, ಜಲ, ಸಂಸ್ಕೃತಿ, ಆಚಾರ ವಿಚಾರ, ಅಷ್ಟೇ ಅಲ್ಲದೆ ವಾಸ್ತುಶಿಲ್ಪಗಳಿಗೆ ವಿಶೇಷವಾದ ಸ್ಥಾನವಿದೆ. ಭಾರತೀಯರಾದ ನಾವು ಹೆಮ್ಮೆ ಪಡುವ ದಿನ ಬ್ರಿಟಿಷರ ದಾಸ್ಯದಿಂದ ಮುಕ್ತಗೊಂಡು ಸ್ವಾತಂತ್ರ್ಯ ಪಡೆದ ದಿನ. ನಾವು ಸ್ವಾತಂತ್ರ್ಯವನ್ನು ಪಡೆಯಬೇಕಾದರೆ ಅದೆಷ್ಟೋ ವೀರರು ಮಾಡಿದಂತಹ ಹೋರಾಟಗಳು, ಚಳುವಳಿಗಳು, ತ್ಯಾಗ, ಬಲಿದಾನ ಇವುಗಳ ಮುಖಾಂತರ ನಾವು ಸ್ವಾತಂತ್ರ್ಯವನ್ನು ಪಡೆದಿದ್ದೇವೆ. ಸ್ನೇಹಿತರೆ, ನಮಗೆಲ್ಲ ಗೊತ್ತೇ ಇದೆ, 1857 ಭಾರತದಲ್ಲಿ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ನಡೆದ ವರ್ಷ. ಆದರೆ ಅದಕ್ಕಿಂತಲೂ 20 ವರ್ಷಗಳ ಹಿಂದೆ, ಅಂದರೆ ಸರಿಸುಮಾರು 1837ರ ಹೊತ್ತಿಗೆ ಭಾರತದ Tulunadu ಪ್ರಾಂತ್ಯ, ಅಂದರೆ ಮಂಗಳೂರು ಪ್ರಾಂತ್ಯದ ಭಾಗಗಳಲ್ಲಿ ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ನಡೆದಿತ್ತು. ಭಾರತದ ಮೊದಲ ಸ್ವಾತಂತ್ರ್ಯದ ಕಿಚ್ಚು ಹಬ್ಬಿತ್ತು. ಹೌದು, ಅಮರ sullia ಹೋರಾಟ ಅಥವಾ ಅಮರ sullia ಬಂಡಾಯ. ನಾವೆಲ್ಲಾದರೂ ಪುಸ್ತಕಗಳಲ್ಲಿ ಓದಿರ್ತೇವೆ ಅಥವಾ ಯಾರಾದರೂ ಹೇಳಿದ್ದನ್ನು ಕೇಳಿರ್ತೇವೆ. ಅಮರ sullia ಬಂಡಾಯ ಇದು ಆಗಿನ ಕೆನರಾ ಪ್ರಾಂತ್ಯ, ಅಂದರೆ ತುಳುನಾಡಿನ ಪ್ರಾಂತ್ಯಗಳಲ್ಲಿ ನಡೆದಂತಹ ಹೋರಾಟ. ಈ ಹೋರಾಟವು ಅರೆಭಾಷೆ ಜನರು ಮತ್ತು ತುಳುನಾಡಿನ ಜನರು ಬ್ರಿಟಿಷರ ವಿರುದ್ಧ ಮಾಡಿದಂತಹ ಹೋರಾಟ. ಅಷ್ಟೇ ಅಲ್ಲದೆ ರೈತರು ಬ್ರಿಟಿಷರ ವಿರುದ್ಧ ಮಾಡಿದಂತಹ ಹೋರಾಟವಾಗಿದೆ. ಈ ಹೋರಾಟ ನಡೆದದ್ದು 1837ರಲ್ಲಿ. ಅಂದಹಾಗೆ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೆದ 20 ವರ್ಷಗಳ ಹಿಂದೆ. ಕೆದಂಬಾಡಿ ರಾಮಯ್ಯಗೌಡರು ಈ ಹೋರಾಟದ ಮುಂದಾಳತ್ವವನ್ನು ವಹಿಸಿದವರು. ಕೆದಂಬಾಡಿ ರಾಮಯ್ಯಗೌಡರು ಪ್ರತಿ ಊರಿಗೆ ತೆರಳಿ ಈ ಹೋರಾಟಕ್ಕೆ ಮುಂಚೂಣಿಯನ್ನು ಬರೆಯುತ್ತಾರೆ. ಅಷ್ಟೇ ಅಲ್ಲದೆ ಪ್ರತಿ ಊರಿಗೆ ತೆರಳಿ ರೈತರನ್ನು ಸಂಘಟಿಸುತ್ತಾರೆ ಮತ್ತು ಬ್ರಿಟಿಷರ ವಿರುದ್ಧ ಹೋರಾಟವನ್ನು ನಡೆಸುತ್ತಾರೆ. ಈ ಹೋರಾಟದ ಫಲವಾಗಿ ಬ್ರಿಟಿಷರು ಕೆನರಾ ಪ್ರಾಂತ್ಯ, ಅಂದರೆ Tulunadu ಪ್ರಾಂತ್ಯವನ್ನು ತೊರೆಯಬೇಕಾಗುತ್ತದೆ. ಬ್ರಿಟಿಷರು ತುಳುನಾಡನ್ನು ಬಿಟ್ಟು ತೊರೆಯುತ್ತಾರೆ. ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡಿ, ಅಷ್ಟೇ ಅಲ್ಲದೆ ಬ್ರಿಟಿಷರನ್ನು ಯುದ್ಧದಲ್ಲಿ ಸೋಲಿಸಿ, ಅಷ್ಟೇ ಅಲ್ಲದೆ ಅವರನ್ನು ತುಳುನಾಡಿನಿಂದ ಹೊರದಬ್ಬುವಂತೆ ಮಾಡಿ ಬಾವುಟಗುಡ್ಡೆ ಎಂಬಲ್ಲಿ ವಿಜಯ ಪತಾಕೆಯನ್ನು ಹಾರಿಸುತ್ತಾರೆ. ವಿಜಯ ಪತಾಕೆಯನ್ನು ಹಾರಿಸುವುದರ ಮುಖಾಂತರ 13 ದಿನಗಳ ಕಾಲ, ಅಂದರೆ 13 ದಿನಗಳ ಕಾಲ 1937ರ ದಶಕದಲ್ಲಿ ತುಳುನಾಡಿನಲ್ಲಿ ಸ್ವಾತಂತ್ರ್ಯದ ಹಬ್ಬವನ್ನು ಆಚರಿಸುತ್ತಾರೆ. 13 ದಿನಗಳ ಕಾಲ ತುಳುನಾಡಿನಲ್ಲಿ ಸ್ವಾತಂತ್ರ್ಯದ ಆಳ್ವಿಕೆ ನಡೆಯುತ್ತದೆ. ಇದು ಭಾರತದ ಸ್ವಾತಂತ್ರ್ಯ ಸಂಗ್ರಾಮ ನಡೆಯುವ 20 ವರ್ಷಗಳ ಹಿಂದೆಯೇ ಆಗಿತ್ತು.
13 ದಿನಗಳ ಹೋರಾಟದ ನಂತರ ಬ್ರಿಟಿಷರು ಭೀಕರ ಕದನಕ್ಕೆ ಮುಂದಾಗುತ್ತಾರೆ ಮತ್ತು ಬ್ರಿಟಿಷರು ಭೀಕರ ದಾಳಿಯನ್ನು ಮಾಡುತ್ತಾರೆ. ಇದರ ಪರಿಣಾಮವಾಗಿ Tulunadu ಪ್ರಾಂತ್ಯ ಸೋಲನ್ನೊಪ್ಪಿಕೊಳ್ಳಬೇಕಾಗುತ್ತದೆ ಮತ್ತು ಸೋಲನ್ನೊಪ್ಪಿಕೊಂಡ ನಂತರ ಅನೇಕರನ್ನು ಬಂಧಿಸುತ್ತಾರೆ. ಅಷ್ಟೇ ಅಲ್ಲದೆ ಅನೇಕರನ್ನು ಬಂಧಿಸುವುದರ ಮುಖಾಂತರ ಉಪ್ಪಿನಂಗಡಿಯ ಮಂಜನನ್ನು ಮತ್ತು ಬಸಪ್ಪನನ್ನು ಗಲ್ಲಿಗೇರಿಸುತ್ತಾರೆ. ಬೀಕರ್ನಕಟ್ಟೆ ಎಂಬಲ್ಲಿ ಗಲ್ಲಿಗೇರಿಸಲಾಗುತ್ತದೆ. ಕೊನೆಗೆ ಹೋರಾಟದ ಪ್ರಮುಖರಾದ ಕೆದಂಬಾಡಿ ರಾಮಯ್ಯಗೌಡ ಮತ್ತು ಅವರ ಮಗ, ಅಷ್ಟೇ ಅಲ್ಲದೆ ಹಲವಾರು ಹೋರಾಟಗಾರರನ್ನು ಬಂಧಿಸಿ ಪ್ರಾಣಿಗಳನ್ನು ಯಾವ ರೀತಿ ಬೋನಿನಲ್ಲಿ ತುಂಬುತ್ತಾರೋ ಅದೇ ರೀತಿ ತುಂಬಿಸಲಾಯಿತು. ಅವರನ್ನು ಸಮುದ್ರದಾಚೆಗಿನ ದೇಶವಾದ ಬರ್ಮಾ ಮತ್ತು ಸಿಂಗಾಪುರಕ್ಕೆ ಕರೆದೊಯ್ದು ಅಲ್ಲಿ ಅವರಿಗೆ ಕೋಳಗಳನ್ನು ತೊಡಿಸಿ ಚಿತ್ರಹಿಂಸೆಯನ್ನು ನೀಡಲಾಯಿತು. ಅಷ್ಟೇ ಅಲ್ಲದೆ ಅವರ ಶವವೂ ಸಿಗದ ಹಾಗೆ ಅವರನ್ನು ಕೊಲ್ಲಲಾಯಿತು. ಈ ರೀತಿಯ ಭಯಂಕರವಾದ ಭೀಕರತೆಗೆ ಅಮರ sullia ಹೋರಾಟವು ನಾಂದಿಯಾಯಿತು. ಆದರೂ Tulunadu 13 ದಿನಗಳ ಕಾಲ ಸ್ವಾತಂತ್ರ್ಯದ ಆಳ್ವಿಕೆಯನ್ನು ನಡೆದ ಬಂಡಾಯವೆಂದರೆ ಅದು ಅಮರ sullia ಬಂಡಾಯದಿಂದ. ಇಡೀ ಭಾರತದಲ್ಲಿ Tulunadu ಸ್ವಾತಂತ್ರ್ಯ ಸಂಗ್ರಾಮದ 20 ವರ್ಷಗಳ ಹಿಂದೆ ನಮ್ಮ ಸ್ವಾತಂತ್ರ್ಯದ ಕಿಚ್ಚನ್ನು ಹಬ್ಬಿಸುವ ಮುಖಾಂತರ 13 ದಿನಗಳ ಆಳ್ವಿಕೆಯನ್ನು ನಡೆಸಿದೆ. ಇದು ನಾವು ಹೆಮ್ಮೆ ಪಡುವಂತಹ ವಿಷಯ. ನಾವಿಂದು ಸ್ವಾತಂತ್ರ್ಯವನ್ನು ಪಡೆದು 78ನೇ ವರ್ಷವನ್ನು ಆಚರಿಸುತ್ತಿದ್ದೇವೆ. ಆದರೆ ಈ ಸ್ವಾತಂತ್ರ್ಯ ಪಡೆಯಲು ಇಂತಹ ಅನೇಕ ದಂಗೆಗಳು, ಇಂತಹ ಅನೇಕ ಹೋರಾಟಗಳು ನಡೆದಿದೆ. ಆ ಎಲ್ಲ ಹೋರಾಟಗಾರರನ್ನು ಸ್ಮರಿಸಿಕೊಳ್ಳುತ್ತಾ ನಮ್ಮ ಭಾರತವನ್ನು ವಿಶ್ವಗುರುವಿನ ಕಡೆಗೆ ಕೊಂಡೊಯ್ಯೋಣ ಎಂದು ಹೇಳುತ್ತಾ ನಾನು ಇವತ್ತಿನ ವಿಡಿಯೋವನ್ನು ಕೊನೆಗೊಳಿಸುತ್ತೇನೆ.